ಓಕೆ ಡನ್, ನೋಡೋಣ. ಬರ್ಲಿ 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 ಬರ್ರಿ, ಯಾವನ ಬರ್ತಾನ ನೋಡ್ಕೊ, ಬಿಡ್ತಾನ ಆದ್ಮೇಲೆ ಬಂದೇನಿ. ಎಲ್ಲರಿಗೂ ನಮಸ್ಕಾರಗಳು. ಬರ್ರಿ, ಒಂದ್ ನಾಲ್ಕು ಮಂದಿ ಬರ್ರಿ. ಹಾಂ, ಏ ಯಾವ ಲೈಕ್ ಮಾಡಿದ? ಅನ್ನ ಅನ್ನ ಲೈಕ್ ಮಾಡಿದ ಒಬ್ಬ ಅನ್ನ ಒಬ್ಬ ಬಂದಂಗ. ಯಾವ್ರದ? ಏ ಅಲ್ಲಿ ಅದಕ್ಕೆ ಅನ್ಕೊಂಡಿದ್ದಿಲ್ಲ ನಾವು.
ಏ ಹಿರೇಬುದ್ನೂರ್.
ಅಣ್ಣ ಕನಕ್ ಬರ್ಬೇಕನ್ನತ್ತಿದ್ವು. ಇಲ್ಲಿ ನೋಡ್ರಿ ಬ್ರಿಡ್ಜ್, ಗೋಕಾಕ್ ಬ್ರಿಡ್ಜ್ ಪೂರ ಸ್ವಿಚ್ ಆಫ್ ಆಗೈತಿ. ನಾವ್ ಎಲ್ಲೂ ಬರಕ್ ಹಾದೇ ಇಲ್ಲ ನೋಡ್ರಿ ಬೇಕಾರೆ ನೀವು. ಅಯ್ಯಪ್ಪ ಅಣ್ಣ, ಇದು ಗೋಕಾಕನ ಲೋಸರ್ ಬ್ರಿಡ್ಜ್ ಅಣ್ಣ. ಪೂರ ತುಂಬೈತನ, ಹೊರಗೂ ಹಾಕ್ಬಿಡೋರು ಒಳಗೂ ಹಾಕ್ಬಿಡೋರು, ಬ್ಯಾರಿಗೇಟ್ ಹಾಕ್ಯಾರು. ಪೆಟ್ರೋಲ್ ಪಂಪನ ಇಲ್ಲೇ ನಿಂತು. ಊಟ ಇನ್ನೂ ಇಲ್ಲ, ಇನ್ನು ಮಾಡ್ಬೇಕಣ್ಣ. ಇನ್ನು ಏನು ನಾವು ಹಾದಿ ಇರ್ತೈತತ್ ಬಂದಿವನ್ನ, ಆದ್ರೂ ಬಿಡ್ಲಿಲ್ಲ ಇಲ್ಲಿ. ಆರು ಏನು ಮನಿ ನೀರು ಎದಕ್ಕೆ ಬಂದೈತಿ ಇಲ್ಲಿ ತಿಳಿವಾತ್ ನನಗೆ. ಅವ ಇಟ್ಟೆಲ್ಲ ನೀರು ಬರ ಈ ಫಸ್ಟ್ ಬಂದಿಲ್ಲ ಒಮ್ಮೆ, ಇದು ಇದ ಒಂದೇ ಸತಿ ಬಂದಿಲ್ಲ, ಇದೆ ಭಾಳ ಸತಿ ಬಂದೈತಿ. ಆದ್ರೂ ಇವ್ರು ಯಾಕೆ ಮಾಡೋರು ಅಣ್ಣ? ದೊಂಡು ಅಣ್ಣ ಇಲ್ಲಿ ಬಿಡೋಣ, ದೊಂಡ ಅಣ್ಣ ಎಲ್ಲಿ ಬರ್ತಾನ? ನಾವು ಬಂದಿದ್ದು ಹೆಚ್ಚಲ್ಲಿ. ದುಂಡು ಅಣ್ಣ ಇದ್ರಾಗ ಈಶಾಡ್ಕೊತ ಬರ್ಬೇಕು ನೋಡ ಈಗ. ಕಪ್ಪನ ಕರೆಕ್ಟ್ ಸೆಂಟರ್ ತೋರಿಸ್ತೀನಿ ನನಗೆ ನೋಡ. ಆ ಕಡೆಯಿಂದ ಈ ಕಡೆ ಬರಕ್ಕೆ ಆಗೋದಿಲ್ಲನ, ನೋಡ್ಬೇಕನ್. ಇದೇವಾ ನೀರು ಕಮ್ಮಿ ಆಕಾವ ಗೊತ್ತಿಲ್ಲನ. ಹಾಂ, ಬೆಳಗ್ಗಿಂತ ಕಮ್ಮಿ ಆಗೈತೇನ್ರಿ? ಬೆಳಗ್ಗಿಂತ ಕಮ್ಮಿ ಐತ್ರಿ, ನಿನ್ನೆಗಿಂತ ಕಮ್ಮಿ ಆಗೈತತ್ ನೋಡ್ರಿ ಅಣ್ಣ. ಅನ್ನಗಳೆಲ್ಲ ಹೇಳತ್ತಾರ್ರಿ. ನಿನ್ನೆಗಿಂತ ನೀರು ಕಮ್ಮಿ ಆಗೈತನ. ಇದು ಗೋಕಾಕ್ ಬ್ರಿಡ್ಜ್ ನೋಡೋಣ, ಇದು ಲೋಸರ್ ಬ್ರಿಡ್ಜ್.
ಹಿರೇಬುದ್ನೂರ್.
ಹಿರೇಬುದ್ನೂರ್ ಕನಕ್ ಹೊಂಟಿದ್ವನ, ಹಿಂಗ ಅದು ಹೋಗ್ಬೇಕು, ಹೋಗಕ್ ಆಗಂಗಿಲ್ಲ. ಗ್ಲಾಮರ್ ಇತ್ಲ ನಾ ಅದಕ್ಕ ನಾ ನೋಡೋಣ ನೋಡೋಣ. ಎಲ್ಲ ಗಾಡಿ ಇಲ್ಲೇ ನಿಂತಾವು.
ಟೈರ್ಗಳೆಲ್ಲ ಹೇರ್ಕೊಂಡು ನಿಂತದನ. ಇದ ಪೆಟ್ರೋಲ್ ಪಂಪನ. ದುಂಡನ ಇಲ್ಲನ? ದುಂಡನ ಎಲ್ಲಿ ಬರ್ತಾನ ಅನ್ನ? ದುಂಡು ಅಣ್ಣಂದು ಆ ದಿಕ್ಕ, ನಾವು ಈ ದಿಕ್ಕ, ಎಲ್ಲಿಂದ ಬರ್ನು ಅಣ್ಣ? ಬಾ ಬಾ ಅಂತ ನಾವು ಕರಿಬೇಕು ನೋಡೋಣ. ಇಲ್ಲಣ್ಣ, ಇದಕ್ಕೆ ಈ ನಮೂನಿ ನೀರು ಬರ ಆಯ್ತಂದ್ರೆ ಇವ್ರು ಏನಾರ ಮಾಡ್ಬೇಕಲ್ಲ ಅಣ್ಣ, ಯಾಕೆ ಮಾಡುವಾರು? ವೈ ಅಂದ್ಬಿಡೆ ನೀನು ನೋಡು.
ಬಂದೈತ್ಲೆ ಪೂರ. ಏ, ಕೈ ಬಿಡ್ರ.
ಇಲ್ಲಣ್ಣ, ದಾದಾ ಬಂದಿಲ್ಲಣ್ಣ.
ಸುಧಕ ಮರಿ.
ಇಲ್ಲಿ ಮರಿದದ ಅಣ್ಣ, ಮರಿದದ ಬರ್ಬೋದಣ್ಣ. ಮರಿದದ ಅವ್ರಿಗೆ ಸೆನೆ ಆಕತನ, ಅವ್ರು ಬರ್ಬೋದಣ್ಣ. ನಮ್ಮ ಗಾಡಿ ಅಂತೂ ಬರಂಗಿಲ್ಲಣ್ಣ. ಇಲ್ಲಣ್ಣ, ಈ ಕಡೆಯಿಂದ ದಾಟಿ ಹೋಗಕ್ಕೆ ಹಾದೇ ಇಲ್ಲ, ನಾವು ಯಾಕಡೆಯಿಂದ ಬರ್ಬೇಕಣ್ಣ? ಎಲ್ಲ ಬಾ ಅಂತ ಹೇಳ್ತಿರ್ಕರಣ್ಣ, ಬರಕ್ಕೆ ಆಗಂಗಿಲ್ಲಣ್ಣ. ಇವತ್ತು ಏನು ಕಮ್ಮಿ ಆಗಂಗಿಲ್ಲಣ್ಣ ಇದು. ನಿನ್ನೆ ಇಲ್ಲಿ ತಕ ಐತತ್ತನ, ಈಗ ಅಲ್ಲಿಗೆ ಅಲ್ಲಿ ತಕ ಹೋಗಿ ಈ ನಿನ್ನೆ ಎಷ್ಟೈತನ, ಎಷ್ಟಿದ್ದಿದ್ದು ನೀರ ಅಲ್ಲಿ ತಕ ಹೋಗೈತನ ಇವತ್ತು. ನೋಡು, ನಾಳೆ ಕಮ್ಮಿ ಆದ್ರೆ ಬರ್ತೀವಣ್ಣ. ಯಾರು ಹೋಗಿರಿ? ಇವ ಬದಾರಣ ಶಶಿ ಅದಾನು, ನಮ್ಮ ಮಾಮ್ಸ್, ನಾನ ಇಬ್ರು ಇದೀವಣ್ಣ. ಉಳ್ಕಾದವ್ರು ಯಾರು ಇಲ್ಲಣ್ಣ. ಇಲ್ಲಿ ತಕ ನಾವು ಅಪ್ಡೇಟ್ ಕೊಡ್ಬೋದಣ್ಣ. ಅಲ್ಲಿ ಗಾಡಿ ಗಾಡಿ ಟ್ಯಾಕ್ಟರ್ ಹೋಗ್ಬೋದಣ್ಣ, ಬೈಕ್ ಅಂತೂ ಹೋಗಂಗಿಲ್ಲಣ್ಣ ಅಲ್ಲಿ. ಅಲ್ಲಿ ತಕ ಮುಂದೆ ನೋಡ್ಬೇಕಣ್ಣ, ರೋಡ ಏನಾಗೈತೆ ಅನ್ನೋದು ಅದು ಗೊತ್ತಿಲ್ಲಣ್ಣ. ನಾವು ದಾಟಿ ಹೋಗ್ಬೋದು ಖರೆ. ಅಲ್ಲಿ ನೀವು ಬ್ರಿಡ್ಜ್ ನೋಡ್ಬೋದಣ್ಣ. ತಡಿ, ಒಂದು ನಿಮಿಷ ಜೂಮ್ ಮಾಡ್ದಣ್ಣ. ಅಲ್ಲಿ ನೋಡಣ್ಣ, ಒಂದು ಸೈಡ್ದ ಇದೇನು ಫೋಲ್ ಐತ್ಲೆ ಅನ್ನದ, ಈ ಕಡೆ ಸೈಡ್ ಫೋಲ್ ಐತ್ಲೆ ಅದು ಹೆಂಗೆ ಈ ಕಡೆ ಬಿದ್ದೈತೆ ನೋಡಣ್ಣ. ನಮಗೂ ಅಂಜಿಕೆ ಬರ್ತೈತಣ್ಣ. ಹೊಸ ಗಾಡಿ ಯಾವಾಗ ಕಣಕ್ ತರ್ತೀರಿ? ತರ್ತೀವಣ್ಣ ಸಣ್ಣದಾಗ. ಇದಕ್ಕೆ ಬರ್ತೈತೆ ನೋಡಣ್ಣ. ಇದು ಯಾವ್ದಣ್ಣ? ಉದ್ಗಟ್ಟೆನ?
ಉದ್ಗಟ್ಟಿ ಇಟ್ಟು ನಾವು.
ಉದ್ಗಟ್ಟಿಗೆ ಹೊಸ ಬರ್ತೈತಣ್ಣ. ನಾನೇ ಮಾಡವ, ಮತ್ತೆ ಯಾವ ಮಾಡ್ತಾನೆ? ಅದ ರೆಡಿ ಮಾಡೇ ತೊಗೊಂಬರ್ತೀನಿ ನಾನು. ದುಂಡೋಣನು ಬರ್ತಾನೆ ನಾವತ್ತ, ಎಲ್ಲರೂ ಬರ್ತೀವಿ. ಆ ಕಡೆನೂ ಎಲ್ಲ ಕಡೆ ಸೆಕ್ಯೂರಿಟಿ ಐತೆ, ಈ ಕಡೆನೂ ಎಲ್ಲ ಸೆಕ್ಯೂರಿಟಿ ಐತಿ. ಆ ಕಡೆ ಹೋಗಕ್ಕೆ ಬರಂಗಿಲ್ಲ, ಈ ಕಡೆ ಹೋಗಕ್ಕೆ ಬರಂಗಿಲ್ಲಣ್ಣ. ನೀರು ಇಲ್ಲಿ ಎಟ್ಟ ಆಯ್ತು ಅಮ್ಮ, ದಾಟಿ ಹೋಗ್ಬೋದು. ಜಳಕ ಮಾಡಿ ಬರ್ನ ಹೋಗಿ.
ಹೋಗಿ ಬಿಡಾಡ್ಬೇಕಲ್ಲ ಅಲ್ಲಿ.
ಯಾವ ಊರಿಗೆ ಹೋಗಿರಿ? ಎಲ್ಲಿ ಹೋಗಿಲ್ಲ ಅಣ್ಣ, ಇಲ್ಲೇ ನಮ್ಗೆ ಗೋಕಾಕನಿದೆ. ನಮ್ಗೆ ಗೋಕಾಕ ಹೋಗಕ ಆಗವತ್ತ, ಇನ್ನು ಯಾವ ಊರಿಗೆ ಹೋಗೋಣ ಅಣ್ಣ?
ಬಾ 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 ಬಾ.
ಮತ್ತು ಭಾಳ ದಿನ ಆತನ ಲೈವ್ ಬಂದಿರ್ಕಿಲ್ಲ, ಬಂದನಿ. ಆ್ಯಕ್ಚುಲಿ ನಿಮ್ಮ ಸಂಬಂಧ ಹೊಸ ಫೋನ್ದಲ್ಲಿ ಲೈವ್ ಬಂದನು ಅಣ್ಣ. ಬರೋದ್ರಾಗ ಈ ನಮ್ನೆ ಆಗೈತಿ. ಇರಲಿ, ನೋಡೋಣ.
ಅಂದ್ರು ಆ್ಯಕ್ಚುಲಿ ಇವತ್ತು ಕಮ್ಮಿ ಇಲ್ಲಿಗಿತ್ತು ನೋಡ ನೀರು. ನಿನ್ನ ಇಲ್ಲಿಗಿತ್ತ ನೀರು, ಎಲ್ಲಿಗಿದ್ದಿದ್ದು ನೀರ ಅಲ್ಲಿ ತಗೋ ಹೋಗಿತ್ತು, ಇಲ್ಲಿ ತಗೋ ಹೋಗೈತಿ.
ಅಲ್ಲಿಗೆ ಹೋಗೋದಕ್ಕೆ ಆಗಲ್ಲ.
ಅಲ್ಲಿ ತಕ ನೀರು ಹೋಗ್ಬಾರ್ದು ತಾನೇ ಇದೆಲ್ಲ. ಇಲ್ಲಿ ಬಿಡೋಣ, ಎಲ್ಲ ಮುನುಗ್ಬಾರ್ದನ ಪಾಪ ಮನಿಗಳ ಪರಿಸ್ಥಿತಿ. ನಾನು ಆ್ಯಕ್ಚುಲಿ ಇದನ್ನ ಈಗ ನೋಡಾಕತ್ತಿರಲ್ಲ ನೀವು, ಇದೇನಲ್ಲ ಇದಾದ್ಮೇಲೆ ನಿಮ್ಗೆ ತೋರಿಸ್ನಪ್ಪ ಹೆಂಗಿರ್ತೈತಿ ಅನ್ನೋದು. ದುಂಡು ಅಣ್ಣ ತೋರ್ಸಣ, ದುಂಡು ಅಣ್ಣ ಇಲ್ಲ ಅಣ್ಣ, ಇಲ್ಲಿ ದುಂಡು ಅಣ್ಣ ಇಲ್ಲ, ಎಲ್ಲಿ ತೋರ್ಸ್ಲ? ದುಂಡು ಅಣ್ಣ ಆಚ ಕಡೆಯಿಂದ ಗಾಡಿ ಹೊಡ್ಕೊಂಡ್ ಬರ್ತಾನಗಪ್ಪ ನೋಡಕ್ಕೆ. ಇಲ್ಲ ಯಾರು ಬರಂಗಿಲ್ಲಣ್ಣ, ಆ ಕಡೆಯಿಂದ ಬಿಡೋರು, ಈ ಕಡೆಯಿಂದ ಬಿಡೋರು, ಆ ಕಡೆಯವ್ರ ಆ ಕಡೆ, ಈ ಕಡೆಯವ್ರ ಈ ಕಡೆ. ಹ್ಞೂ ಅಣ್ಣ, ಮನೆಗೆ ಹೋಗಿ ಹೊಸ ಅಣ್ಣ ಬುಲೆಟ್ ಖಾನ ಬುಲೆಟ್ ಖಾನ ನೋಡ್ ಅಣ್ಣ. ಟೈಮ್ ಇದ್ರೆ ಬರ್ತೀವಿ ಅಣ್ಣ. ಹಿಂಗೆ ಆಗತ್ತಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ ಅಣ್ಣ, ಎಲ್ಲ ಕಡೆ ಮಳೆ ಐತೈತಿ. ಹೊಸ ಗಾಡಿ ಲೈವ್ ವಿಡಿಯೋ ಬಿಡು. ಲೈವ್ ಇವತ್ತೇನು ಮಾಡಂಗಿಲ್ಲ ನಾ, ಹೊಸ ಗಾಡಿದ ನಾಳೆ ಮಾಡ್ತಾನ ನಾನು. ನಾಳೆ ಅಂದ್ರೆ ಇನ್ನ ಕೆಲಸ ಐತಣ್ಣ, ಟರ್ಬೋ ಗಿರ್ಬೋ ಎಲ್ಲ ಕೆಲಸ ಐತಣ್ಣ, ಅವನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಗಾಡಿ ಲೈವ್ ಬರ್ತೀವಣ್ಣ. ನೋಡು ನಾನು ಇದ್ರ ಮ್ಯಾಲೆ ಡಿಪೆಂಡ್ ಅನ್ನ, ನೋಡೋಣ ಮುಂದಿನ ತನ. ಇದು ಮನೆಗೆ ಗೆದ್ದಿದ್ದ ಗಾಡಿನ, ಹೊಸ ಗಾಡಿ ಇದನ್ನ ಹೊತ್ಕೊಂಡ್ ಬಂದಿದ್ದನ್ನ ನಿಮಗೆಲ್ಲ ತೋರಿಸ್ಬೇಕಂತೇಳಿ ಎಲ್ಲದ ಆಟ ಹೋಗ್ಬೇಕಂತ ಹೊಂಟಿನ, ಆದ್ರೂ ಆಗ್ಲಿಲ್ಲ. ಈ ನಮೂನೆ ಆಗೈತಿ ನೋಡ ಅಂದ. ಎಲ್ಲ ಕಡೆ ನೀರ. ಪೆಟ್ರೋಲ್ ಪಂಪ್ ಅನ್ನ, ಟರ್ನಿಂಗ್ ಪೆಟ್ರೋಲ್ ಪಂಪ. ಈ ಕಡೆಯಿಂದ ಇಲ್ಲಿಗೆ ಬಂದೀವನ್ನ, ಇಲ್ಲಿಂದ ಇಲ್ಲಿಗೆಲ್ಲ ತೋರ್ಸಾತದವನ್ನ. ಹೊಸ ಗಾಡಿ ಎಲ್ಲೇ ರೆಡಿ ಮಾಡ್ತೀವನ್ನ, ಮಾಡಾಕತ್ತೀವ ನಿನ್ನ ಆಗಾತೈತನ್ನ ರೆಡಿ. ಹೊಸ ಗಾಡಿ ಎಲ್ಲ ರೆಡಿ ಮಾಡಾಕತ್ತೀವನ್ನ.
ಹಾ ಹಾ.
ಹೊಸ ಗಾಡಿ ರೆಡಿ ಮಾಡ್ಬೇಕಂದ್ರೆ ಇನ್ನ ಟೈಮ್ ಬೇಕನ್ನ. ಸೊಕಾಸ್ ಸೊಕಾಸ್ ರೆಡಿ ಮಾಡೋ ನಾನು. ಪಾಪ ಇವರು ಎಲ್ಲ ಎಲ್ಲ ಅನ್ನಗಳು ನೋಡಿಲ್ಲ ನಾನು. ಟ್ರ್ಯಾಕ್ಟರ್ದವ್ರೆಲ್ಲ ಅನ್ನಗಳನ್ನ ಎಲ್ಲ ಗಾಡಿಗಳು ಹೇರ್ಕೊಂಡು ಹೊಂಟಾರು. ಏನ್ ಮಾಡಕ್ ಬರಂಗಿಲ್ಲ ಹಿಂಗ್ ನೋಡಣ ಈ ಕಡೆ ಎಲ್ಲ ಅಂಗಡಿಗಳನ್ನ. ಜರ ಜೀವನ ಅಸ್ತವ್ಯಸ್ತ, ಏನ್ ಮಾಡೋನ್ ಹೇಳ್ರಿ ನಾವ. ಕಣಕ್ ಬರ್ಬೇಕಂತ ಭಾಳ ಆಸೆ ಇತ್ತಾನ ಇವತ್ತ, ಬರಕ್ ಆಗ್ಲಿಲ್ಲನ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಬರ್ತು ನೆಕ್ಸ್ಟ್ ಕನಕಂತೂ ಪಕ್ಕಾ ಬರ್ತ. ನನ್ನ ಚಾನಲ್ದಾಗ ಎಷ್ಟು ಮಂದಿ ಇದಿರ್ಲ, ಇವ್ರೆಲ್ಲಾರು ನೋಡ್ಕೋತಿರ್ರಿ. ಯಾರು ಸಬ್ಸ್ಕ್ರೈಬ್ ಮಾಡಕ್ ಹೋಗ್ಬೇಡ್ರಿ. ಸಬ್ಸ್ಕ್ರೈಬರ್ ಎಷ್ಟು ಮಂದಿ ಇದಿರಲ್ಲ, 3600 ಮಂದಿ ಏನೋ ಇದೀರಿ. ಬಟ್ ನಿಮ್ಮನ್ನಂತೂ ಸಮಾಧಾನ ಮಾಡ್ತೀನಿ ನೋಡಕ್ಕೆ, ಪಕ್ಕಾ ಬಿಡುದಿಲ್ಲ. ಇಲ್ಲ ನಾವು ಒಂದ್ ಸ್ವಲ್ಪ ಹಿಂಗ ಪ್ರಾಬ್ಲಮ್ ಆತನ. ಸಾವಕಾಶ ಸಾವಕಾಶ ಹಿಡಿ. ಹೆಣ್ಣು ಮಕ್ಕಳು ತಡಿ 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 ತಡಿ. ಇಲ್ಲಿ ನೋಡ್ರಿ, ಇಲ್ಲಿ ಬಸ್ಸ ಗೌರ್ಮೆಂಟ್ ಬಸ್ಸ, ಗಂಡು ಮಕ್ಕಳು ಒಬ್ಬರು ಅದಾರ. ತಡಿ ತಡಿ, ನಿಲ್ಲು, ಹೋಗ್ಲಿಕ್ಕಪ್ಪದ.
ಅವ್ರು ಹೋದ್ರ.
ನೋಡೋಣ, ಒಬ್ಬರ ಗಂಡು ಮಕ್ಕಳು ಹತ್ತಾರ ನೋಡೋಣ. ಎಲ್ಲ ಫ್ರೀ. ಒಬ್ಬ ಅಣ್ಣ, ಕಂಗ್ರ್ಯಾಚುಲೇಷನ್ ಬ್ರೋ.
1000.
ಸರ ಸರ
ಯಾರು ಇಲ್ರಿ. ಸರ್ ನಮಸ್ಕಾರ ಮಾಡ್ಲ ಸರಿ.
ಸರ್
ಓ ಸರ ನಮಸ್ಕಾರ ರೀ.
ಗಾಡಿ ಇಲ್ಲೇ ವಯಸ್ಸು
ಲೈವ್ ಬರ್ತೀರಿ ನೋಡ್ರಿ ನಾಳೆ. ಹಿಂಗಾಗೈತ್ ನಮ್ ಜೀವನ, ಏನ್ ಮಾಡುದು ಹೇಳ್ರಿ. ಇಲ್ಲಿ ಬಸ್ ಇಲ್ಲಿಂದ ಇಲ್ಲೇ ನಿಂತ ಹೋಕ್ಕವ್ರಿ.
ಗೋಕಾಕ್ ಹೋಗಿ ಬರ್ತದೆ.
ಸ್ವಿಚ್ ಆಫ್. ಹೊಸ ಗಾಡಿ ಎಲ್ಲೈತನ? ಹೊಸ ಗಾಡಿ ಮನ್ಯಾಗ ಐತನ. ಹೊಸ ಗಾಡಿ ಮನ್ಯಾಗಿಲ್ಲ, ನನಗೆ ಗ್ಯಾರೇಜ್ದಾಗ ಐತಿ. ಏ ಇಲ್ಲ ಐತನ ಹೊಸ ಗಾಡಿ ನೋಡ್ರಿ ಇಲ್ಲಿ. ನೋಡಿಲ್ಲ ಅಂತ ಜೀರೋ ಕಾಣವತ್ತಾನ ನಿನಗ. ಹೊಸ ಗಾಡಿ ಎಟ್ ಬೇಕು ಅಂತ ನಿನಗ ಅಣ್ಣ. ಹೊಸ ಗಾಡಿ ನಂಬರ್ ಕೊಡ್ತೀರಿ? ಬಂಪರ್ ಕೊಡ್ತೀರಿ? ಹೊಸ ಗಾಡಿಗೆ ಬಂಪರ್ ಇಲ್ಲ, ಎಲ್ಲಿ ಕೊಡೋನು? ನೋ ವೇ. ಬಾಗೇವಾಡಿಗೆ ಬಾ ಅಣ್ಣ, ಬಾಗೇವಾಡಿಗೆ ನೋಡೋಣ ಅಣ್ಣ. ಏನ ಎಲ್ಲಾ ಕಡೆಯಿಂದ ನೀರ್ ತುಂಬ್ಯಾವೆಲ್ಲ. ಚಿಕ್ಕ ಪಡ್ಸಲ್ಗಿ ಬ್ರಿಡ್ಜ್ ದಾಟ ಬರಾಕು ಬರಂಗಿಲ್ಲ ನಮಗ. ಎಲ್ಲಿಂದ ಬರೋನು ಹೇಳಣ? ಸೊಕ ಸುಡಿಲಿ ಇಲ್ಲಿ ನೋಡಣ, ಈ ನಮೂನಿ ದನ ಅಣ್ಣಂಗ ರೋಡ್ ಹಾಕ್ಯಾರ್ಲಿ. ಹೆಂಗ್ ಬರೋನು ಹೇಳ್ರಿ.
ಎಲ್ಲ ಅವಡೆ ಎಲ್ಲ ಜಾಗಿಲ್ಲ ಹಾಯ್.
ನೀ ಬೆಂಕಿ ಹೋಣ, ಎಲ್ಲಿ ಬೆಂಕಿ ಹೋಣ? ನಾನ ನಮ್ಮ ಮಾವ ಹೊಂಟಿವ್ ನೋಡಣ ಇಲ್ಲಿ. ನಮ್ಮ ಮಾಮ ನಾನು ಇಲ್ಲ, ನಾ ಇಬ್ರು ಹೊಂಟಿವಿ. ಅದ್ರೊಳಗ ನಮಗೂ ಸಿಕ್ಕಾಪಟ್ಟೆ ತ್ರಾಸ ನಾ ಏನ್ ಮಾಡುದು? ಹೋಗಬೇಕ ಹೋಗ್ಬೇಕಂತ ಹೊಂಟಿದ್ವಿ ಇಲ್ಲ ಮಾಡಕ್ ಆಗ್ಲಿಲ್ಲ ಅಣ್ಣ. ಮತ್ತ ಅಣ್ಣ ಏ ಇಲ್ಲ ಗಡ್ಡೆ ಅದಕ್ಕ ತೋಳು ಕಟ್ಟ ಕಟ್ಟಿರ್ಲಿ ಗಾಡಿ ಕೊಟ್ಟಂಗಲ್ಲ. ಶಶಿ ಜಳಕ ಮಾಡಿ ಗಾಡಿ ಹೊಡಿ. ಇಲ್ಲ, ನಾವು ಜಳಕ ಮಾಡಿರ್ತಾನ ಇಲ್ಲ. ಆಕ್ಚುಲಿ ಅವನ ಪರವಾಗಿ ನಾವು ಬೇಡಿಕೊಳ್ಳುತ್ತಿದ್ದೇವೆ. ಇವಳು ಜಳಕ ಮಾಡಿ ಅಲ್ಲೋ ಜಳಕ ಮಾಡ್ಲಿಕ್ಕ ಈ ನಮನೆ ತಲ್ಯಾಗ ಕೈಯಾರ ಹೋಕ್ಕ ಅವನ ಹೆಂಗ ನೀ ನೀನ ಲೈವ್ ಬರ್ಲಾರಕ್ಕ ಶಶಿ ಅಣ್ಣ ಲೈವ್ ಇನ್ಸ್ಟಾಗ್ರಾಮ್ದಾಗ ಕಾಣತೇನ. ಏ ಇಲ್ಲ, ಬರ್ತೀವಣ್ಣ, ಲೈವ್ ಬರ್ತೀವಣ್ಣ, ಅದೇನಿಲ್ಲಣ್ಣ. ಅಣ್ಣ ನಮ್ ಕಡೆ ಕಂಟೆಂಟ್ ಕೊಡಾಕ ಏನ್ರ ಬೇಕಲ್ಲ ಲೈವ್ ಬರ್ಬೇಕಂದ್ರ. ಕಂಟೆಂಟ್ ಕೊಡಾಕ ಏನಿಲ್ಲ ಅಂದ್ರೆ ಲೈವ್ ಈಗ ಮಂಡೆ ಈಗ ಬಂದನೆ, ಈಗ ನೀ ನೋಡ್ತೇನೆ ನೋಡಂಗಿಲ್ಲ, ಯಾರು ನೋಡಂಗಿಲ್ಲ. 11 ಮಂದಿ ನೋಡಾತ್ರಿ. ಅದ ಕನ್ನಡದಾಗ ಇದ್ನಿ ಏನೋ ಮಾಡಾಕತ್ತೀನಿ ಅಣ್ಣ. ಒಂದ ಅಣ್ಣ ಎಲ್ಲ ಆಲ್ಮೋಸ್ಟ್ ಎಲ್ಲಾ ಅಪ್ಡೇಟ್ ತೋರಿಸ್ತೀನಿ ನಿನ್ ಮ್ಯಾಲತ್ತ. ನಿನಕ ತಕ ಈಗ ನಮ್ಗ ಇದು ತೋರಿಸಿ ನಾನು ಇಲ್ಲಿ ಸಮಾಜಡಿ.
ಎಲ್ಲಾರು ತೋರಿಸ್ತಾನ ರೋಡ್ನ್ಯಾಗ ಹೊಂಟಾರ, ಕಸ ಹೊಡ್ಯಾರು ತೋರಿಸ್ತಾನ. ನಿಮ್ ನಂಬರ್ ಅಣ್ಣ, love you, I love you, I love you too ಅಣ್ಣ.
Thank you, thank you.
Thank you ಅಣ್ಣ ಮಾಮ,
Thank you, thank you.
ಇಲ್ಲಣ್ಣ, ಎಲ್ಲಾರು ಬರ್ತೀವಿ. ಲೈವ್ ಬರಕ್ ಏನಿಲ್ಲಣ್ಣ, ನಿಮಗ ಖುಷಿ ಆಗ್ಬೇಕಣ್ಣ. ನಾವು ಈಗ ಲೈವ್ ಚಾಲೂ ಮಾಡಿದ್ವಿ
ಏನು?
ಯಾಕಂದ್ರೆ ನಿಮಗ್ ಖುಷಿ ಪಡ್ಬೇಕಣ್ಣ. ಹಾ, ಗಾಳಿ ಸಾಕಾಸ್ ಹೊಡಿ ಹೋಗುದ ಅದ ಊರಿಗೆ, ಅಲ್ಲಿಂದ ಇಲ್ಲಿ ತಕ ಬಂದದ ತೋರಿಸ್ಬೇಕ. ಸಾಕಾಸ್ ಹೊಡಿ. ಹಾ, ಇವ್ರ ಯಾರು ನೋಡೋಣ.
ಯಾರು?
ಇಲ್ಲ ನಾ ಹೊಸ ಫೋನ್ ತಗೊಂಡ್ವು, ಹೊಸದ್ ಎಲ್ಲಾ ಎಲ್ಲಾ ಹೊಸಾದ್ ಮಾಡಿದ್ವ. ನಿನ್ನ ಇನ್ ಮ್ಯಾಲತ್ ಬರ್ತೀವಣ್ಣ, ಐತ್ ನೋಡಕ್ರೆ ಎಲ್ಲಾರಿಗೂ ಬರ್ತೀವಣ್ಣ. ಎಲ್ಲಾ ಹೊಸ ಹೊಸಾದ್ ಬರೋದೈತೆ. ನನ್ ದೊಡ್ಡ ಗಾಡಿ ಬರ್ತೈತಿ, ನಾವು ಬರ್ತೀವು, ಎಲ್ಲಾರು ಬರ್ತೀವು.
ಯಾರು? ಯಾರ ಗಾಡಿ?
ಹೊಸ ಗಾಡಿ, ಹೊಸ ಮೊಬೈಲ ನೋಡ್ರಿ ಬೇಕಾರೆ. ಚಲೋ
Oppo F27 Pro, Oppo F29 Pro.
ಅಣ್ಣ, ಹೊಸ ಫೋನ ಐಫೋನ್ ತಗೊಳ್ಳೋಡ್ ಸಾವ್ಕಾರ ಇದ್ದಿಕ್ಕಿಲ್ಲ ನಾವ. ಅದ್ರ ಸಂಬಂಧ S25 ultra ತಗೊಂಡ ನನ್ನ. ಮತ್ತೇನಿಲ್ಲ ಅಣ್ಣ, ನನ್ನ ನಂಬರ್ ಸೆಂಡ್ ಮಾಡಿನಂದ್ರ ನೀವು ಮುಂಚೆಲ್ಲ ಅನ್ನೋದ್ರ ನಾನು ಸ್ವಿಚ್ ಆಫ್ ಮಾಡಿ ಹೋಗಿದ್ದೀರ ನೀವು. ಆಗುದಿಲ್ಲ ನಂಗ. ನಂಬರ್ ಕೇಳಬೇಡಿ, ನಮ್ ಶಶಾನ್ ನಂಬರ್ ಐತ್ಲಿ, ಅಲ್ಲಿ ಕಾಲ್ ಮಾಡ್ರಿ. ನಾನು ಆಕ್ಚುಲಿ ಹೇಳ್ಬೇಕಂದ್ರೆ ನಂದೇ ಫೋನ್ ಇಲ್ಲ ಅಣ್ಣ. ಫೋನ ಶಶಾನ ಹಾಟ್ಸ್ಪಾಟ್ ತಗೊಂಡನಿ, ಸಿಮ್ ಏನ್ ತಗೋಬೇಕನ್ನ.
YouTube ID.
Ramesh ಅಣ್ಣ, ರಮೇಶ್ ಅಣ್ಣ, ರಮೇಶ್ ಅಣ್ಣ ಪೂರ ಬಿಡೋಣ. ರಮೇಶ್ ಅಣ್ಣ ಪಾಪ ಸಂಸಾರಸ್ತ ಅದ, ಪಾಪ ಮನ್ಯಾಗ ಮದ್ವಿ ಮಾಡಾಕತ್ತಾರು. ಏನ್ ನೋಡಿ ಬಂದಾರನ ರಮೇಶ್ ಅಣ್ಣ ಮದ್ವಿ ಮಾಡಾಕತ್ತಾರು. ಲೈವ್ ಅಪ್ಡೇಟ್, ರಮೇಶ್ ಅಣ್ಣ ಮದ್ವಿ ಐತ್ರ ಅಣ್ಣ, ಸನೇದ್ರಾಗ ಬರಾಕ್ರಿ ಎಲ್ಲಾರು. ಎಲ್ಲಾ ಬರ್ದಿ ಸುಳ್ಳು ಹೇಳ, ಏ ಸುಳ್ಳು ಏನು ಹೇಳಿಲ್ಲ. ಏಯ್ ನಾಲ್ಕು ರಮೇಶ್ ಅಣ್ಣ ಮದ್ವಿ ಐತಣ್ಣ, ಸನೇದ್ರಾಗ ಹೇಳ್ತೋಣ ಎಲ್ಲಾರ್ಗು, ಎಲ್ಲಾರು ಬರಾಕಿರಿ. ನಿಮ್ಮ ಆಶೀರ್ವಾದದಿಂದ ರಮೇಶ್ ಅಣ್ಣನ ಮದ್ವಿ ಮಾಡಾಕಿರಿ. ಹಾದಿಯಲ್ಲಿ ಎಮ್ಮೆ ಅಡ್ಡ ಬಂತು,
Let's go.
ಮ್ಯಾವ್. ಆಗಲ್ಲ. ಆರಾಮದಿ ಇಲ್ಲೋ? ಏ ಆರಾಮದನಪ್ಪ, ಆರಾಮಾಗೈತೆ, ಆರಾಮಾಗಿದ್ಕ ಅಡ್ಡಾಡಕತ್ತೀನಿ. ಇರ್ಲಿಕ್ಕ ನಾ ಯಾಕೆ ಅಡ್ಡಾಡ್ತೀನಿ?
Mahalakshmi palace.
ಏಯ್ ಮುಚ್ಚಕೊಂಡ
ಇದು ಮಹಾಲಕ್ಷ್ಮಿ.
ಇಲ್ಲಣ್ಣ, ಎಲ್ಲಾ ಕಡೆ ನೋಡ್ರಿ, ಗೋಕಾಕೆಲ್ಲ ಪೂರಾ ಸೀಲ್ ಆಗೈತಣ್ಣ. ಕ್ಯಾಟ್ ಬೆಕ್ಕು ಮ್ಯಾವ್ ಬೆಕ್ಕು ಬೈ. ಇಲ್ಲಿ ನೋಡ್ರಿ, ಹೆಣ್ಮಕ್ಳೆಲ್ಲ ಸೈಡ್ ಹೊಡೆದ್ ಹೊಂಟಾರ ನಮ್ಮನೆ. ಸಾವಕಾಶ ಹಿಡಿಯಪ್ಪ. ಯಾಕೆ ಬಂದ ಅಣ್ಣ ದುಡ್ಡು ಅಣ್ಣ ಗಾಡಿ ಎಲ್ಲಂಟಿ ಯಾವಾಗ ಬರುತ್ತೆ ಕನಕ? ಎಲ್ಲಂಟಿ ಬರಂಗಿಲ್ಲ ಅಣ್ಣ, ಎಲ್ಲಂಟಿ ಕೊಡೋದಿಲ್ಲ ಅಣ್ಣ. ಅದ ಮನಿ ಗಾಡಿನ ಎಲ್ಲಂಡಿ ಕೊಡಂಗಿಲ್ಲ ಅಣ್ಣ. ಇನ್ನ ಹೆಸರು ತರ್ತೀವಣ್ಣ, ಎಲ್ಲಂಡಿನೂ ಕೊಡ್ತಾನ ನಾನು ಕೇಳ್ರಿ, ಹಂಗೇನಿಲ್ಲ ಅಣ್ಣ.
ಗುಡ್ಡ.
ಕರೆ ಅದೆಲ್ಲ ಸ್ವಲ್ಪ ಸಮಸ್ಯೆ ಅದಾವಣ್ಣ, ಎಲ್ಲಾ ಕ್ಲಿಯರ್ ಮಾಡ್ಕೊಂಡ್ ನೀವು. ಏನ್ ನನಗೊಂದ್ ಆಸೆ ಏನೈತಿ ಗೊತ್ತೈತನೆ? ಸಾಕೋ ಸಡಿ ಎಲ್ಲಾರ್ಗು ಹೇಳ್ತೀನಿ.
ಸಾವಕಾಶ ಹೊಡಿ ಓ ಹೇಳ್ತು ಸಾವಕ ಬ್ರೇಕ್. ಅಣ್ಣ ಒಂದ್ ಆಸೆ ಏನು ಗೊತ್ತೈತ ನಾನು, ನಿಮ್ಗೆ ಯಾವ ಕಣಕ್ಕೆ ಯಾವ ಗಾಡಿ ಬೇಕತ್ತಿರ್ಲ ಆ ಗಾಡಿ ನಾವು ಕೊಟ್ಟು ಕಳ್ಸ್ಬೇಕಣ್ಣ. ಆ ಲೆವೆಲಿಗೆ ಬರುತ್ತಕಾಟ್ ನಮ್ಮನ್ನ ಪ್ರೋತ್ಸಾಹಿಸಿ.
ಅದು
ಅಣ್ಣ ಆರಾಮ್ ಅದಾನಲ್ಲೋ. 5 HF ಗಳ ಸರ್ದಾರ. ಏ 5 HF, 5 HF ದಾಗ ಇಲ್ಲೊಂದ್ ಐತು ನಾವು. HF ಏನ್ ಕಿಮ್ಮತ್ತಿಲ್ಲ ಅಣ್ಣ, HF ಪ್ರಶ್ನೆ ಇಲ್ಲ ಅಣ್ಣ. ಕಣ ಹೊಡಿಬೇಕಣ್ಣ, ಅದು ಇಂಪಾರ್ಟೆಂಟ್ ಅಣ್ಣ. HF important ಆಗೋದಿಲ್ಲ ಅಣ್ಣ. Hi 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 bro, UK tractor lover, hi bro.
Bro, lovely bro. Thank you.
ಇಲ್ಲ ನಾ ಒಂದ್ 3-4 ಸಾವಿರ ಮಂದಿ ಎದಿರಿ ಇದ್ರೊಳಗ ನನ್ನ ಚಾನಲ್ ಒಳಗ. ಎಲ್ಲಾರ್ಗು ಹಿಡ್ದನ ಆತ್ನ ಲೈವ್ ಬಂದಿರ್ಕಿಲ್ಲ ನಾ, ಸ್ವಲ್ಪ ಸಮಸ್ಯೆ ಆಗಿತ್ತು. ಬಂದ್ ಈಗ ಹೇಳಬೇಕಾಗಿತ್ತನ, ಅದ್ರ ಸಂಬಂಧ ಬಂದಾನೆ. ಎಚ್ಚರ ಬೇಕಾದ್ರ ನಾಳೆ ಹುಡುಗನ, ಎಚ್ಚರ ಬೇಕಾದ್ರ ನಾಳೆ ಹುಡುಗನ ಅನ್ನ ಹೋಗುಣ, ಹಾ ಹೋಗೋಣ ಎಚ್ಚರ ಅಣ್ಣ, ನಾಳೆ ಹೋಗೋಣ. ಓಕೆ ಡನ್ ಅಣ್ಣ. ಅರ್ಥ ಮಾಡ್ಕೊ, ಸ್ವಲ್ಪ ಟೈಮ್ ಹೋತಾನ. ಗಾಡಿ ಯಾವಾಗ ಬರ್ತೈತಿ? ಗಾಡಿ ಬರ್ತೈತಣ್ಣ, ನಾನ ರೆಡಿ ಮಾಡ್ತಾನ, ನಾನ ಬರ್ತಾನ ಕಣಕ್ ಮುಂದ. ನಾನ ಮಂಜು ಕಾಕ, ನಮ್ ಶಿಷ್ಯ ಎಲ್ಲಾರು ಬರ್ತೀವಣ್ಣ. ಬರೋಣ, ಇನ್ನೇನ್ ಬಾಳ ದಿವ್ಸ ಇಲ್ಲ ಅಣ್ಣ, ಬರ್ತೀವಣ್ಣ, ಬರೋಣ, ಎಲ್ಲಾರು ಬರ್ತೀವಣ್ಣ. ಲೈವ್ ಹಿಡ್ದನ ಲೈವ್ ಬರಾಕ್ ಆಗಿರ್ಲಿಲ್ಲ ಅಣ್ಣ, ಸ್ವಲ್ಪ ಬಾಳ ಸಮಸ್ಯೆ ಆಗಿದ್ವಣ್ಣ. ಒಂದ ಎರಡ ಸಮಸ್ಯೆ ಇದ್ರ ಬರ್ತಿದ್ನನ್ನ ಕರೆ, ಕೆಲವೊಂದಿಷ್ಟು ಇಟ್ಟು ಸಮಸ್ಯೆ ಅದು ಅನ್ನ ಹೇಳಕ್ ಆಗೋದಿಲ್ಲ ನಿಮ್ಗೆ ಎಲ್ಲಾರ ಮುಂದೆ. ಆದ್ರೂ ಅದನ್ನ ಕರೆ ಆಕ್ಚುಲಿ ಹೇಳ್ಬೇಕಂದ್ರ 3-3.5 ಸಾವಿರ ಮಂದಿ ನನ್ನ ಫಾಲೋ ಮಾಡ್ಯಾರ ಅಂದ್ರ ಸತ್ತಿಲ್ಲ, ನನ್ನ ಜೀವಂತ ಅದನ್ನೇ ಬರ್ತಾನ ನಾನು. ಏನಿವೆಲ್ಲ ಐತನ್ ಮಾಡೋಣ, ಎಲ್ಲಾ ಮಾಡೋನು. ಹಾ ಗ್ಯಾರೇಜ್ ಐತನ, ನಂದ ಗ್ಯಾರೇಜ್ ಐತನ, ನಂದಲ್ಲ ನಮ್ಮ ಅಪ್ಪಂದ ಐತನ. ನಂದ ಅಂದ್ರ ನಮ್ಮ ಅಪ್ಪ ಮ್ಯಾಟ್ ತೊಗೊಂಡ್ಬಿಡಿತಾನ ನನ್ನ. ಸಾರಿ, thank you ನಮ್ಮ ಗ್ಯಾರೇಜ್ ಅನ್ನು ಪ್ರೋತ್ಸಾಹಿಸೋದಕ್ಕೆ. ಗ್ಯಾರೇಜ್ ಐತನ, ಕೆಲಸ ಮಾಡ್ಬೇಕನ್ನ, ಕೆಲ್ಸಾನು ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅನ್ನ. ಕರೆ ಅಲ್ಲಿ ಏನೇನ್ ಆಕತಿ ಏನೇನಿಲ್ಲ ಅದೆಲ್ಲ ಇಲ್ಲ. ನಾ ಗ್ಯಾರೇಜ್ ಬಿಟ್ಟು ಬರಾಕು ಹಂಗಿಲ್ಲ. ನಾ ಓದ್ಗಟ್ಟಿಕನ ಮುಂದಿನ ತಿಂಗಳನ್ನ ಪಕ್ಕಾ ಬರ್ತೀವಣ್ಣ. ಬಾಲಕರು ಶಾಲಾ ಬಾಲಕರು ಈಗ ಹೋಗ್ತೀನಿ ನಾವು ಚೆನ್ನಾಗಿದೆ ಇದು ನೆಮ್ಮದಿ ಐತಿ, ಅದಕ್ಕೆ ಬೇಕಾಗಿತ್ತು ನಮ್ಗೆ. ಇಲ್ಲ ನನ್ನ ವಿಡಿಯೋ ಯಾವ ಹುಡುಗರು ಸಣ್ಣ ಹುಡುಗರು ನೋಡಾಕತ್ತಿರ್ಲ, ಅವ್ರಿಗೆಲ್ಲ ಒಂದು ಮಾತು ಹೇಳ್ತನು. ಸಣ್ಣ ಹುಡುಗರು ಇದ್ದವ್ರಿಗೆ ಒಂದು ಮಾತು ಹೇಳ್ತನು ಕೇಳ್ರಿ. ಸಣ್ಣ ಹುಡುಗರು ಯಾರ್ಯಾರು ಇದಿರ್ಲ, ಯಪ್ಪ ನಿಮ್ ಕಾಲ್ ಬೀಳ್ತನು, ಫೋನ್ ಹಚ್ಚಿ ಕಾಡಕ್ ಹೋಗ್ಬೇಡ್ರಿ. ಇಲ್ಲ ನೆಟ್ಟಂಗೆ ಸಾಲಿ ಕಲೀರಿ, ಏನ್ರ ಮಾಡ್ಕೋರಿ, ನಾನ್ ನಡಿತೈತಿ. ಹಿಂಗೆಲ್ಲ ಬಿಟ್ಟು ಕಿಸಿಂದ ಕಣ ಮಾಡ್ತನು, ಅದನ್ನ ಮಾಡ್ತನು ಅಣ್ಣ, ಅಲ್ಲಿದ್ರನ ಇಲ್ಲಿದ್ರ ಅಂತ ತಕ್ಷಣ ಫೋನ್ ಹಚ್ಚಕ್ ಹೋಗ್ಬೇಡ್ರಿ. ನಿಮ್ಮ ವಿದ್ಯಾಭ್ಯಾಸದ ಗಮನ ಕೊಡಿ.
ಅಣ್ಣ ನನಗೆ ನೀರು ಬೇಕು. ನೀರು ಅವ್ನ್ ಬೋರ್ ಹೊಡಿಯ ನೀರು ಬರ್ತಾವ. ನೀನು ಬೇಕು ಅಂತ ಕಶ ನನ್ನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಐತೆ, ನಂಬಕ್ ಹೋಗ್ಬಿಟ್ರ. ಮಂಜು ಎಲ್ಲಿದ್ದಾನೆ? ಮಂಜು ಅಣ್ಣ 2 ದಿನ ಆತ್ ಪಾಪ ಕನಕ್ ಬಂದಿದ್ದಾನ, ಮಕ್ಕೊಂದ ನಾನು. ಇವ್ ನೋಡ ನಿದ್ ಗನಾಗ ಅದ ಅಂದಾನ ನೋಡಲ್ಲ, ಇವ್ ಕೂಡ ನಿದ್ದಾನ ಮಕ್ಕೊಂದ ನಾನು.
ಆರಾಮಿಲ್ಲ.
ಇವಂಗೂ ಆರಾಮಿಲ್ಲನ, ನಮ್ ಇವಂಗೂ ಆರಾಮಿಲ್ಲನ.
ಇಲ್ಲೋ.
ಹಾ ನೋಡಣ ಹಿಂಗದಾವ ನೋಡಣ ಹುಡುಗರ, ಈ ನಮೂನಿ ಡೇಂಜರ್ದಾಗ ಅದಾರು ನೋಡಣ.
ಇಲ್ಲೋ.
ಅಣ್ಣ ಲೈವ್ದಾಗ ಬರೈತೆ ಅಣ್ಣ, ಹಾಯ್ ಮಾಡ್ರಿ ಇಬ್ರು. ನಾಗನೂರ್ ಮರಿದ ಗೊತ್ತೈತಿಲ್ಲ? ಹಾ ಬರ್ಲಿ ಇಬ್ರು, ಬರಂಗಿಲ್ಲ ಅವ್ರು.
ಬೇಡ.
ಹಾ ಹಾ ಅವ್ನ್ ಕೇಳು ಬೇಡ ಹೇಳಪ್ಪ ಹೋಗ್ತು.
ಹಾ ಹಾ, ಬೇಡ.
ಅಣ್ಣ ಮೊನ್ನೆ ದುಂಡು ಅಣ್ಣನ ಜಗಳ ಹತ್ತದ್ದು ಎದ್ರ ಸಂಬಂಧ? ಏನ ಆ ಜಗಳ ಹತ್ತಿದ್ದು ಏನಿಲ್ಲ ಅಣ್ಣ, ವೇಟ್ ಸಂಬಂಧನ.
ಹೇಳ್ತಿಲ್ಲ.
ಒಬ್ರು ವೇಟ್ ಹಚ್ಚಕ್ಕಿರ್ತಾರ, ಒಬ್ರು ವೇಟ್ ಕಮ್ಮಕ್ಕಿರ್ತಾರನ, ಹಿಂಗಾನ ಏನೋ ನಡೀದನ. ಅದೆಲ್ಲ ಏನ್ ಬಿಡಣ, ಕಣದಾಗ ಮುಗಿದ್ ಹೋತಾನ ಅದು. ಇಲ್ಲೆಲ್ಲ ಮಾತಾಡಬಾರ್ದನ್ನ ಅದನ್ನ ಕಣ ಕಣದಾಗ ಅಣ್ಣ. ಈಗ ನಾವು ಹೊರಗದೀವಿ ಅಂದ್ರೆ ಹೊರಗಿನ ಮಾತಾನ ಮುಗಿದ್ ಹೋತಾನ.
ದೋಸ್ತಿ ಮಾಡದಾಗ ತಿಂಡಿ ಕನ್ನಡದಾಗ ಅಂತಾರಲ್ಲ.
ಹಾ ಅದ ನಮ್ಮ ಮಾವ ಹೇಳಿದ್ ನೋಡ, ದೋಸ್ತಿ ಮಣದಾಗ ತಿಂಡಿ ಕಣದಾಗ ಅಲ್ಲೇ ತಿಳಿದಾನ, ಮುಗಿದ್ ಹೋತಾನ, ಮತ್ತೇನಿಲ್ಲನ. ಇಲ್ಲೆಲ್ಲ ಇಟ್ಟು ಹಸ್ರಲ್ಲೇ ಬೆಳೆದಿರ್ತಾವ. ಇದನ್ನೆಲ್ಲ ನೋಡ್ರಿ ಅಣ್ಣ, ಇದನ್ನು ನೋಡ್ರಿ, ಹೊಲ ನೋಡ್ರಿ, ಇಲ್ಲಿ ಮಾವಿ ಐತಿ ಇದ್ನ ನೋಡ್ರಿ, ನಮ್ಮ ಮಾವನ್ ನೋಡ್ರಿ, ಹೊಸ HF deluxe ನೋಡ್ರಿ. ಅದನ್ನೆಲ್ಲ ಬಿಟ್ಟು ಎಲ್ಲ ಅದನ್ನೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ. ನಾವು ಕಣ ಒಂದೇ ಇರೋದಿಲ್ಲ, ನಮ್ಮ ಮುಂದಿನ ಕಣನೂ ಬರ್ತಾವನ. ಕಣ ಕಣದಲ್ಲೂ ಕೇಸರಿ ಐತಿ ನಾವೇನು ಹಾಳಾಗಿ ಹೋಗುದಿಲ್ಲನ, ಬರ್ತಾವನ್ ಕಣ ಇವತ್ತಲ್ಲ ನಾಳೆ ಬರ್ತಾವನ. ಹಲಗಲಿ ಕಣದಾಗ ವಿಡಿಯೋ ಮಾಡಾಕ ಓಡಾಕ ಶಶಿ ಎಕ್ಸೆಲ್ ಸೂಪರ್.
ಏಯ್ ಏಯ್, ಜಡ್ ಜಡ್ಡ ಕೆನ್ ಜಡ್ಡಾರ.
ನೆಕ್ಸ್ಟ್ ಇದನ್ನ ತರೋದಕ್ಕೆ ಜಟ್ಟೆನ್ನಾರದ
ಜಡ್ಡನ.
ಏನ ಎಲ್ಲಾರ್ಗು ಒಂದ್ ಹೇಳ್ತನು. ಈಗ ಒಂದು ಓಲಾ ಹೋತ್ ನೋಡಣ ಇಲ್ಲಿ, ಓಲಾ ಯಾವ ತಗೋಬೇಡ್ರೆ, ವಾಟ ತಗೋಬೇಡ್ರಿ.
ತಗೋ. ತಗೋಬ್ಯಾಡ್ರಿ.
ನಮ್ಮ ಮನ್ಯಾಗ ಓಲಾ ಎರಡು ತಗೊಂಬಂದಿವನ, S1 S1 Pro ಎರಡು ಇತ್ತು ಇಟ್ಟು ಕೂತ ಚಾಪದ ಅವನು ಅವನ್ ಕುಲ ಗಾಡಿ ಒಟ್ಟ ತಗೋಬೇಡ್ರಿ ಓಲಾ. ದಯವಿಟ್ಟು ಗಾಡಿ ತಗೊಳೋರ್ ಗಮನಕ್ಕೆ ಯಾವ ತಗೋಬೇಡ್ರಿ ಓಲಾ. ಓಲಾ ಅಲ್ಲನ ಎಲೆಕ್ಟ್ರಿಕಲ್ ಗಾಡಿ ಯಾರು ತಗೋಬೇಡ್ರಿ. ಪೆಟ್ರೋಲ್ ಹಾಕಿರ ನಾನು ಅಜ್ಜ ಇಂತ ಇಟ್ಟು ಆರಾಮ್ ಹೊಂಟ ನೀವ ಎಕ್ಸೆಲ್ ಸೂಪರ್ ಮೇಲೆ ಇಟ್ಟು ಆರಾಮ್ ಹೊಂಟವ್ರ ನೀವು ಯಾವತ್ತೂ ನೋಡಿಲ್ಲ. ಇಟ್ಟು ಆರಾಮ್ ನೀನು ಹೋಗಾಗ ಆಗುದಿಲ್ಲ ನಾವು ಓಲಾ. ನಾನು ಲಕ್ಷ 1.5 ಲಕ್ಷ ಕೊಟ್ಟು ತಗೊಂಡ್ ಕಿಶನ್ ಎದಕ್ಕೆ ಉಪಯೋಗ ಅಲ್ಲಲ್ಲ ನಾ, ಯಾವ್ದಕ್ ಬೇಕು ಗಾಡಿ ಅವನು ಆರಾಮ್ ಇರ್ರಿ. ಐತೆ ಸ್ಪ್ಲೆಂಡ್ರ್ ಅವ್ರು ಇಡಾಕ್ ಬರ್ತಿರ್ಕಿಲ್ಲ, ಇದನ್ನ ಫಸ್ಟ್ ಓಲಾ ಇಡ್ತಿರ್ಲ ಅವ್ರು, ಎದಕ್ ಇಟ್ಟಿಲ್ಲ HF ಎದಕ್ ಇಟ್ಟಿರೋ ನೋಡ್ರಿ. ಹಾ ಹಾ ಹಲಗಲಿ ಕಣದಾಗ ವಿಡಿಯೋ ಮಾಡಾಕ ಓಡಾತಾನ ಶಶಿ. ಇಲ್ಲ ಮಾಡಬೇಕ ಅವನ ಪರಿಸ್ಥಿತಿನ ಹಂಗೈತಿ. ಶಶಿ ಅಂದ್ರೆ ಶಶಿ, ಶಶಿ ಮಾಮ I love you ಮಾಮ. ಈಗ ಅಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಒಂದ್ ಐತ್ರಿ. ಆಟ ಬ್ಯಾಡ್ರಿ. ಇನ್ನೊಂದ್ ಅರ್ಧ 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 ಅಂದ್ರ ಅರ್ಧ ಅರ್ಧ ಗಾಡಿ ವಾಸ್ಬೇಕು. ಇಲ್ಲಿ ಸರ್ಕಲ್ ಹಾಕತ್ತೀವ್ರಿ ಸಂಗನಕೇರಿ ಇದೆ. ಇಲ್ಲಿ ಏನ್ ಮಾಡ್ಬೇಕಂದ್ರ ರೀ, ಸೇಡ್ ಹಾಯ್ ಅಲ್ಲನ ಸೇ ಹಾಯ್. ಇಲ್ಲೇ ನಿಲ್ಸೈ ಅಲ್ಲಿ ಚಾ ಮಂದಿ ಒಳಗ ನಿಲ್ಸ ಹಾದೇವ್ ಯಪ್ಪ, ಇಲ್ಲೇ ನಿಲ್ಸ.
ಬಾಗೇವಾಡಿ ಕನಕ ಹೊಂಟಿರೇನ? ಬಾಗೇವಾಡಿ ಹೋಗ್ತೀವಲ್ಲ, ಬಾಗೇವಾಡಿಗೆ, ಬಾಗೇವಾಡಿ, ಬಾಗೇವಾಡಿ ಕನಕ ಹೋಗೋಣ ಏನ್ ಮುನ್ನು?
ಹಾ. ಬೇಡ.
ಬೇಡ.
ಅವ್ರ ಗಾಡಿ ತಗೊಂಡ್.
ಬಾಗೇವಾಡಿ ಕನಕ ನೋಡ್, ನಾನು ವಿಚಾರ ಮಾಡ್ತೀವನ್ನ. ಏನ ಹೋಗುದೇನ್ ಪ್ರಶ್ನೆ ಇಲ್ಲಣ್ಣ, ಎಲ್ಲಾ ಕಣದಾಗನು ಒಂದ ಟೈಪ್ ಆಗಕತ್ತೈತಣ್ಣ. ಇದೆ ನೋಡ್ರಿ ಹೊಸ ಗಾಡಿ. ಟಿನ್ ಟಿಡಿನ್ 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 ಟಿಡಿನ್. ಇಲ್ಲಿಂದ ತೋರಿಸ್ಬೇಕು ನಿಮಗೆ. ಚೀರು ಐತನ್ನ. ಇದ ಗಾಡಿ, ಹೊಸ ಗಾಡಿ. ನೀ ತಲೆ ಕೊಡ್ಸ್ಕೊಡು, ಅಲ್ಲೇ ನಿಲ್ಕಕ್ಕ, don't worry. ಇದ ಸಂಗನಕೆರೆ ಅನ್. ಅಲ್ಲಿ ಚಾ ಕುಡಿಬೇಕಂತೇಳಿ ನಿಂತಿದ್ವನ್ನ. ಅಣ್ಣ, ನಿಮ್ ಕಡೆ ಮಳೆ ಮಳೆ ಬರೇ ಮಳೆ. ಅಣ್ಣ, ಬ್ರಿಡ್ಜ್ ಇನ್ಕತಕ ಏನ್ ತೋರ್ಸಿನೋ ನಾ? ಬ್ರಿಡ್ಜ್ ನೋಡ್ರೆ ಗೊತ್ತಾಗ್ಬೇಕು ನಿನಗ. ಅಣ್ಣ, ನೋಡಿಲ್ಲ, ಸಾರಿ, ನೋಡಿಲ್ಲ ಅನ್ಸತ್ನಿ. ಇಲ್ಲಣ್ಣ, ಇಲ್ಲಿ ನಮ್ ಲೋಸೂರ್ ಬ್ರಿಡ್ಜ್ ಎಲ್ಲ ತುಂಬೈತಣ್ಣ. ಅದನ್ನ ಈಗ ತೋರ್ಸ್ಕಿತ್ತನು. ನೆಕ್ಸ್ಟ್ ನಾ ವಿಡಿಯೋ ಹಾಕ್ತೇನ. ಇನ್ ಮೇಲಿಂದ ಬರ್ತಾನ ನಾನು. ಇವತ್ತ ಸ್ಟಾರ್ಟ್ ಮಾಡಿ ನಾನು ಫೋನ್ ಹೊಸ ತೊಗೊಂಬಂದಿವನ್ನ. ಇನ್ ಮೇಲಿಂದ ಬರ್ತಾನ ನಾನು. ಲೈವ್ ಎಲ್ಲಾ ಕಡೆಯಿಂದ ತೋರ್ಸ್ಬೇಕಾಗೈತನ್ನ. ತೋರ್ಸಾಕ್ ಹಿಡ್ದನ ನಮ್ ಕಡೆ ಸ್ವಲ್ಪ ಸಮಸ್ಯೆ ಇತ್ತನ್ನ. ಬರ್ತಾನ ನಾನು. ಜಂಬಿಗೆ ಕನಕ ಜಂಬಿಗೆ ಅಲ್ಲ, ನಾ ಎಲ್ಲಾ ಕಡೆ ಬರುದು ನಾನು. ಬಾಡ, ತಲೆ ಕೆಡ್ಸ್ಕೊಬೇಡ್ರಿ. ನನ್ ಕಣಕ್ ಬರಾಕಿರ್ಲಿಲ್ಲ ಅಲ್ಲ, ಕಣಕ್ ಬರಾಕಿಲ್ಲ ನಂಗಿಲ್ಲ ನಾ. ಕರೆ ಕಣ ಬಾಳ ದೂರದಾವ ಅಣ್ಣ, ಎಲ್ಲಿಂದ ಎಲ್ಲಿಗೆ ಬರ್ನು ಹೇಳಣ್ಣ. ಬರುದ ಅಟ್ಟ ಸನಿ ಇಲ್ಲ ಅಣ್ಣ. ತುಳಿಪ. ಹಾ, ಯಾಕಡೆ ನೀನೇ ಹೇಳ. ಅಲ್ಲೇ ಬೇರೆ ಸಿಗ್ತಾವ, ಮಸಾಲ ಕೊಡ್ತಾನ ಹಂಗಿಲ್ಲ. ಅಣ್ಣ, ಕುಬ್ಕಡ್ಡಿ ದಾದ ನಿಮ್ ಗ್ಯಾರೇಜ್ದಾಗ ಯಾಕೈತಿ ಅಣ್ಣ? ಕುಬ್ಕಡ್ಡಿ ದಾದ ನಮ್ದ ಅನ್ನದ. ಕುಬ್ಕಡಿಗೆ ಅದ ಗ್ಯಾರೇಜ್ದಾಗ ಯಾಕೈತಿ ಅಂದ್ರ ಅಣ್ಣ, ಕುಬ್ಕಡ್ಡಿ ದಾದ ನಂದರ ಗಾಡಿ ಅನ್ನದ. ನಮ್ ಹೀರೋನು ನಮ್ಮ ಮಾವನ, ಅವ ನಮ್ಮ ಅಣ್ಣ ಅಣ್ಣ, ಹೀರೋ ಅಣ್ಣ, ನಮ್ದ ಗಾಡಿ. ಏ, ಮುಂದ್ ಕಾರದಿ ಸೊಕಸ್. ಕೊಬ್ಕಡ್ಡಿ ದಾದ ಅಣ್ಣ ಹೇಳ ನಾನು, ಅದೊಂದು ಎಮೋಷನ್ ಅನ್. ನೀವೇನ್ ಮರಿದಾದ ಅದ್ ಕರಿತಿರ್ಲ ಅಣ್ಣ, ಅದ ಕುಬ್ಕಡ್ಡಿ ದಾದ. ಬಟ್ ಇಷ್ಟಪಟ್ಟು ಮಾಡಿದ ಗಾಡಿ ಯಾವ್ದು ಇಲ್ಲಣ್ಣ, ಕಷ್ಟಪಟ್ಟು ಮಾಡಿದ್ದು ಗಾಡಿ ಯಾವ್ದಿಲ್ಲ ಐತಣ್ಣ. ನನಗೆ ಯಾರದಾರಿಲ್ಲ, ಮತ್ತೆ ಯಾರದಾರಿಲ್ಲ ಯಾಕಂತ ಅದ. ಈ ಗಾಡಿ ನೋಡಕ್ಕೆ ತಡಿ ಅನ್ನಿ, ಇನ್ನ ಹೆಂಗ್ ಮಾಡೋದೈತಿ ಅಣ್ಣ? ನಾವ್ ಏನ್ ಮಾಡ್ತೀವಲ್ಲ ಅದನ್ನ ಎಲ್ಲಾನು ಮಾಡ್ಬೇಕು. ಮಾಡ್ಬೇಕು. ಎಲ್ಲಿ ಏನಾಗ ನೋಡಕ್ಕೆ ಅಣ್ಣ. ಸ್ವಲ್ಪ ದಿನದಾಗ ಬರ್ತೀವಣ್ಣ, ತಲೆ ಕೆಡ್ಸ್ಕೊಬ್ಯಾಡ್ರಿ. All the best. ಹಿಡ್ದನ ಎಲ್ಲಾರು ನನ್ನ ಚಾನಲ್ ನೋಡಿರಿ, ಯಾರು ಬಿಟ್ಟು ಹೋಗ್ಬ್ಯಾಡ್ರಿ. ಇನ್ ನೋಡ್ಕೊತ ಇರ್ರಿ, ಪ್ರತಿಯೊಂದನು ಎಲ್ಲಾನು ಬರ್ತಾವು. ಇನ್ನೊಂದ್ 5 ನಿಮಿಷ ಬಿಟ್ಟು ಕಿಸಿಂದ ನಿಮ್ಗ ವಿಡಿಯೋ ಹಾಕ್ತೇನೆ. ಅದ ಕುಬ್ಕಡ್ಡಿದ ಅದನ್ನ ವಿಡಿಯೋನ ಹಾಕ್ತೇನೆ ನಾನು, ನೋಡ್ಕೋತೀರ್ರಿ. ಓಕೆ ಅಣ್ಣ.
ನಾನು ಲೈವ್ ಕಟ್ ಮಾಡ್ತೀನಿ. ನಾನು ನಿಡಗುಂದಿ ಗಾಡಿ ಎಲ್ಲೈತಿ? ನಿಡಗುಂದಿ ಗಾಡಿ ಅವ್ರ ಮನ್ಯಾಗ ಐತನ್ನ. ಇನ್ ಮೇಲೆ ನಮ್ಮ ಗಾಡಿ ನಮ್ಮ ಕಡೆ ಬರ್ತೈತನ್ನ. ಯಾವ ಯಾವ ಗಾಡಿ ಬಗ್ಗೆನೂ ತಲೆ ಕೆಡ್ಸ್ಕೊಬ್ಯಾಡ್ರಿ. ಪಾಪ ಅವ್ರವ್ರ ಗಾಡಿ ಅವ್ರವ್ರ ತಿಕ್ಕಿರ್ತಾವು. ಯಾರು ಯಾರನ್ನೂ ಭೇದ ಭಾವ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಬಟ್ ಆರಾಮಿರ್ರಿ.
ಆರಾಮಿರ್ರಿ.
Okay, done.
ಓಡಿ ಮಕ್ಕಳ. Thank you.
Bye.